Hi guys, welcome back to my new vlog. ನಾನು ನಿಮ್ಮ Shubha Kannadathi. ನಾನಿವತ್ತು ನನಗೆ ಒಂದು ಚಾಲೆಂಜಿಂಗ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಯಾವ ಥರ ಚಾಲೆಂಜ್ ಅಂದರೆ ಕುಕ್ಕಿಂಗ್ ಮಾಡೋಣ ಅಂತ.
ಏನ?
ಕುಕ್ಕಿಂಗ್ ಅಂದರೆ ಏನು ಬರೋದೇ ಇಲ್ಲ ಅಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಬಟ್ ಆದ್ರೂ ಇವಾಗ ಒಂದು ಒನ್ ಇಯರ್ ಬ್ಯಾಕಿಂದ ನಾನು ಯಾವುದೇ ಥರ ಕುಕ್ ಮಾಡಿಲ್ಲ. ಸೊ ಅದರಲ್ಲೂ ಚಿಕನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಚಿಕನ್ ಅಂತೂ ಕಬಾಬ್ ಬಿಟ್ಟರೆ ಬೇರೆ ಇನ್ನೇನು ಮಾಡಿಲ್ಲ. ಸೊ ಇವತ್ತೇನಾದ್ರು ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ತಗೊಂಡು ಬರೋಣ, ಹೋಗೋಣ ಬನ್ನಿ. ಎಲ್ಲ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ, ಏನೇನು ಬೇಕು ತಗೊಂಡು ಬರೋಣ. ಫೈನಲಿ ಚಿಕನ್ ಅಂಗಡಿಗೆ ಬಂದೆ. ಹೇಳಿ.
ಬಾಕಿ ಈ ಸೈಜ್ ಹೊಡೆಯೋಣ.
ಹಾಂ ಹಾಂ ಸೈಜು
ಚಿಕನ್ ತೊಗೊಂಡಾಯ್ತು. ನೆಕ್ಸ್ಟ್ ಈಗ ರೇಷನ್ ಅಂಗಡಿಗೆ ಹೋಗಿ ಅದಕ್ಕೆ ಏನೇನು ಐಟಮ್ಸ್ ಬೇಕೋ ಅದನ್ನು ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಇಲ್ಲಿ ಕೆಚಪ್ ಕೂಡ ಇಲ್ಲೇ ಸಿಕ್ತು, ಸೊ ಹಾಗಾಗಿ ಇಲ್ಲೇ ತೊಗೊಂಡು ನೆಕ್ಸ್ಟು ಹೊರಟೆ ಇಲ್ಲಿಂದ.
ಫೈನಲಿ ಚಿಕನ್ನ ತಗೊಂಡು ಬಂದಿದ್ದೀನಿ. ಕೆ ಎಫ್ ಸಿ ಮಾಡೋಣ ಅಂತ ಹೊರಟಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಹಾಫ್ ಕೆ ಜಿ ತಂದು ಎಲ್ಲಾನು ಕ್ಲೀನಾಗಿ ವಾಶ್ ಮಾಡಿ ಇದನ್ನ ಲೇಯರ್ ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನೆಕ್ಸ್ಟು ಇನ್ನೊಂದು ಬೌಲ್ಗೆ ಒಂದು ಕಪ್ಪು ಆಗೋಷ್ಟು ಮೈದಾನ ಹಾಕೊತಾ ಇದ್ದೀನಿ. ಫುಲ್ ಹತ್ರ ಬಂದು ತೋರಿಸೋದು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಚಿಲ್ಲಿ ಚಿಲ್ಲಿ ಪೌಡರ್ ಹಾಕೊತಾ ಇದ್ದೀನಿ. ಖಾರ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಒಂದ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಸಾಕಲ್ವಾ? ನನಗೆ ಗೊತ್ತಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಕಾಯಿಸಿರೋ ಹಾಲಾರು ತಗೋಬಹುದು ಅಥವಾ ನೀವು ಹಸಿ ಹಾಲಾರು ತಗೋಬಹುದು. ನಾನು ಹಾಗೆ ತರ್ಲಿಲ್ಲ, ಹಾಕಿದ್ರು ನಡೆಯುತ್ತೆ, ಹಾಕ್ತಿದ್ರು ನಡೆಯುತ್ತೆ. ಗಂಟ್ ಗಂಟ್ ಮಾಡ್ಬಿಡಿ, ಕ್ಲೀನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಸ್ವಲ್ಪ ಬೇಕು ಅಂದ್ರೆ ಸ್ವಲ್ಪ ಬಿಟ್ಕೊಳ್ಳಿ, ಏನಾಗಲ್ಲ. ಅಂದ್ರೆ ಗೊತ್ತಾಗುತ್ತಲ್ಲ ಎಷ್ಟು ಕನ್ಸಿಸ್ಟೆಂಟ್ ಆಗಿ ಬೇಕು ಅಂತ. ಸೊ ಹಾಗಾಗಿ ಅಷ್ಟು ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳೋಂಥದ್ದು. ಕಡಿಮೆ ಐಟಮ್ಸ್ ಅಲ್ಲಿ ಯಾವ ತರ ಕೆ ಎಫ್ ಸಿ ಮಾಡೋದು ಅಂತ ಮಾಡ್ತಾ ಇದ್ದೀನಿ. ಮನೇಲೆ ನೀವು ಮಾಡ್ಕೊಂಡು ತಿನ್ಬೋದು, ಮಾಡ್ಕೊಂಡು ತಿನ್ನಿ. ಫಸ್ಟ್ ನೋಡೋಣ ಹೆಂಗ್ ಬರುತ್ತೆ ಅಂತ, ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವಾ. ಜಾಸ್ತಿ ಐಟಮ್ಸ್ ಏನಿಲ್ಲ, ಆದಷ್ಟು ಕಡಿಮೆ ಐಟಮ್ಸು, ಚೀಪ್ ಆ್ಯಂಡ್ ಬೆಸ್ಟು. ಇದಕ್ಕೆ ನಾನು ಚಿಕನ್ನ ಎಂತ ಅದಕ್ಕೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ.
ಆ್ಯಡ್ ಮಾಡ್ತೀನಿ.
ಅಂದರೆ ಇದು ನೀವು ವಿತ್ ಸ್ಕಿನ್ನಾರು ತಗೋಬೋದು ಅಥವಾ ವಿತೌಟ್ ಸ್ಕಿನ್ನಾರು ತಗೊಳ್ಳಿ. ನಾನಿಲ್ಲಿ ವಿತ್ ಸ್ಕಿನ್ನೇ ತಗೊಂಡಿದ್ದೀನಿ. ಇದನ್ನ ಫುಲ್ ಎಲ್ಲ ಮ್ಯಾರಿನೇಟ್ ಮಾಡಕ್ಕೆ ಇಡಬೇಕು. ಇಲ್ಲಾಂದ್ರೂ ಮಿನಿಮಮ್ ಅಂದ್ರೂ ಒನ್ ಅವರ್ ತನಕ ಫ್ರಿಜ್ಜಲ್ಲಿ ಇಡಿ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಇದರ ಲೇಯರ್ ಲೇಯರ್ ಕಟ್ ಮಾಡ್ಕೊಳ್ಳಿ. ಆವಾಗ ಸ್ವಲ್ಪ ಏನು ಮಸಾಲೆ ಇರುತ್ತೆ ಆವಾಗ ಮಸಾಲೆ ಎಲ್ಲ ಫುಲ್ ಚಿಕನ್ಗೆಲ್ಲ ಅಂಟ್ಕೊಳ್ಳುತ್ತೆ. ಇಲ್ಲ ಅಂದರೆ ಸುಮ್ಮನೆ ಇಟ್ಟಿಟ್ಟು ತಿಂದಂಗೆ ಅನ್ಸುತ್ತೆ, ಮೇಲ್ಮೇಲೆ ಇರುತ್ತೆ, ಒಳಗಡೆ ಚಿಕನ್ಗೆ ಏನೂ ಆಗಿರಲ್ಲ. ಇಲ್ಲ ಅಂದ್ರೆ ಒನ್ ಅವರ್ ಇದನ್ನ ಫ್ರಿಜ್ಜಲ್ಲಿ ಇಡೋಣ, ವೆಯ್ಟ್ ಮಾಡೋಣ ಹೆಂಗಾಗುತ್ತೆ ನೋಡೋಣ. ಪ್ಲೇಟ್ಗೆ ಇವಾಗ ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ಪೂನ್ ಪೆಪ್ಪರ್ ಪೌಡ್ರು, ಅಚ್ಚ ಖಾರದ ಪೌಡ್ರ್ ಹಾಕೊಂತ ಇದ್ದೀನಿ ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡಿ ಹಾಕೊಳ್ಳಿ, ಯಾಕೆಂದರೆ ನಾವು ಚಿಕನ್ಗೂ ಕೂಡ ಹಾಕಿರ್ತೀವಿ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಯಾಕೆಂದರೆ ಅಲ್ಲೂ ಹಾಕಿರ್ತೀವಿ, ಅಲ್ಲಿ ಎಷ್ಟು ಹಾಕಿರ್ತೀರ ನೋಡಿಕೊಂಡು ಇಲ್ಲಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕೊಳ್ಳಿ. ಉಪ್ಪಾದರೆ ತಿನ್ನೋಕ್ಕಾಗಲ್ಲ. ಸೊ ಇದನ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಮಿಕ್ಸ್ ಮಾಡ್ಕೋಬೇಕಾದ್ರೇ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆನ ಕಾಯಕ್ಕೆ ಇಟ್ಕೊಳ್ಳಿ. ಕ್ಲೀನಾಗಿ ಎಣ್ಣೆ ಕಾಯಬೇಕು. ನಮಗಿದೆಲ್ಲ ಸೂಟ್ ಆಗಲ್ಲ, ನಮ್ಗೆ ಏನೇ ಇದ್ರೂ ಕೈಯೇನೆ. ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಮಾಡೋ ಥರ ಮಾಡಿದ್ರೇ ಚಂದ. ಅಯ್ಯೋ ಫ್ಯಾಷನಾಗೆಲ್ಲ ಸ್ಪೂನ್ ಇಟ್ಕೊಂಡು ಅದು ಇಟ್ಕೊಂಡು ಇದು ಇಟ್ಕೊಂಡು ಮಾಡೋಕ್ಕೋದ್ರೆ ಹೆಂಗೆಂಗೋ ಬರುತ್ತೆ. ಸೊ ಇದೆಲ್ಲ ಮಿಕ್ಸ್ ಆಗಿದೆ, ಎಣ್ಣೆ ಕೂಡ ಕಾದಿದೆ. ಆಲ್ಮೋಸ್ಟ್ ಐಸ್ ವಾಟರ್ ತೆಗೆದಿಟ್ಕೊಂಡಿರಿ. ಮತ್ತು ಏನು ಚಿಕನ್ ಮ್ಯಾರಿನೇಟ್ ಆಗಿದೆ ಆ ಚಿಕನ್ನ ತಗೊಳ್ಳಿ. ಇದು ಮಿಕ್ಸ್ ಮಾಡಿ ಇಟ್ಟಿರೋ ಮೈದಾ ಹಿಟ್ಟು, ಅದಕ್ಕೆ ಚಿಕನ್ನ ತಗೊಂಡು ಫುಲ್ ಕೋಟಿಂಗ್ ಕೊಡಿ. ಪೂರಾ ಎಂತ ಪ್ರೆಸ್ ಮಾಡಕ್ಕೆ ಹೋಗ್ಬಿಡಿ, ಹಿಂಗೆ ಮೇಲ್ಮೇಲೆ ಕೋಟಿಂಗ್ ಕೊಟ್ಕೊಂಡು ಹೋಗಿ. ಫುಲ್ ಎಲ್ಲ ಚಿಕನ್ಗೆ ಏನು ನಾವು ಲೇಯರ್ ಕೊಟ್ಟಿದ್ದೋ ಅಲ್ಲಿಗೆಲ್ಲ ಒಳಗಡೆ ಹೋಗ್ಬೇಕು ಆ ಥರ ಮಾಡಿ, ಯಾಕೆಂದರೆ ಮೇಲ್ಮೇಲೆ ಬರೀ ಇಟ್ಟಿಟ್ಟು ತಿನ್ನಂಗೆ ಆಗ್ಬಿಡುತ್ತೆ. ಇದೇನಿರುತ್ತೆ ಇದನ್ನು ಐಸ್ ವಾಟರಲ್ಲಿ ಒಂದು ಒಂದು ಸೆಕೆಂಡ್ ಹಂಗೇನೆ ಡಿಪ್ ಮಾಡಿಡಿ. ಮತ್ತೆ ಇದನ್ನು ಇದೇ ಹಿಟ್ಟಿಗೆ ಹಾಕ್ಕೊಂಡು ಹಿಂಗೆ ಸಿಂಪಲ್ಲಾಗಿ ಹಿಂಗೆ ಕೋಟಿಂಗ್ ಕೊಟ್ಕೊಂಡು ನೋಡೋಣ ಹೆಂಗೆ ಬರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ ತಿನ್ನಲಿಕ್ಕೆ. ಟೇಸ್ಟಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ.
ಎಣ್ಣೆಗೆ ಫುಲ್ ಲೋ ಫ್ಲೇಮಲ್ಲಿ ಕೊಟ್ಕೊಂಡಿರಿ. ಏನು ಕಾದಿರೋ ಎಣ್ಣೆಗೆ ತಗೊಳ್ಳಿ, ಫುಲ್ ಕಾದಿರಬೇಕು. ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸುವಂಥದ್ದು. ಬೇಯಿಸ್ಕೊಳ್ಳೋಕ್ಕೂ ಏನು ತೊಂದರೆ ಇಲ್ಲ. ಫುಲ್ಲು ಬೇಯಿಸ್ಕೊಳ್ಳಿ, ಫುಲ್ ಒಳಗಡೆ ಸೇರಿಸ್ಕೊಳ್ಳಿ.
ಎಣ್ಣೆ ಆರುತ್ತಷ್ಟೆ.
ಪೂರಾ ಹೈ ಹೈ ಫ್ಲೇಮಲ್ಲಿ ಬೇಯಿಸಕ್ಕೆ ಹೋಗ್ಬೇಡಿ, ಯಾಕೆಂದರೆ ಮೇಲ್ಮೇಲೆ ಫುಲ್ಲು ಬ್ಲ್ಯಾಕ್ ಆದಂಗೆ ಆಗುತ್ತೆ, ಒಳಗಡೆ ಚಿಕನ್ ಬೆಂದಿರಲ್ಲ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ, ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸಿ. ಒಂದೊಂದೇನೆ ಬೇಯಿಸೋಕ್ಕೆ ಟ್ರೈ ಮಾಡಿ ಆದಷ್ಟು, ಯಾಕೆಂದರೆ ಎರಡೆರಡು ಹಾಕೊಂಡ್ರೆ ಒಂದು ಬೆಂದಿರುತ್ತೆ, ಇನ್ನೊಂದು ಬೆಂದಿರಲ್ಲ. ಚಿಕನ್ನು ಒಂದೊಂದು ಸೈಜು ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಒಂದೊಂದನ್ನೇ ಬೇಯಿಸಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಸಿಡಿಯುತ್ತಾ?
ಹ್ಞೂ.
ಆಗಿದೆ, ಅದನ್ನು ಹಾಕೊಳ್ಳಿ ಎಣ್ಣೆಗೆ. ಸರಿ, ದೂರ ಕುಡಿ ಕ್ಯಾಮ್ರಾ. ಎಣ್ಣೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ನೋಡಿ, ಯಾಕೆಂದರೆ ಮೈದಾ ಯೂಸ್ ಮಾಡಿದ್ದೀವಲ್ಲ. ರಿಯಲ್ ಕೆ ಎಫ್ ಸಿ ಟೇಸ್ಟೇ ಬರ್ತೈತೆ ನಿಜ. ರಿಯಲ್ ಕೆ ಎಫ್ ಸಿ ಟೇಸ್ಟೇ ಬರ್ತೈತೆ. ನೋಡಕ್ಕೂ ಸ್ವಲ್ಪ ಹಂಗೆ ಐತೆ ತಾನೇ.
ಸ್ಮೆಲ್ ಸ್ಮೆಲ್ ಬರ್ತೈತೆ.
ಆ ಸರಿ, ಆಮೇಲಿಂದ ತೆಗಿಯಂತೆ. ಸೇಮ್ ಕೆ ಎಫ್ ಸಿ ಥರನೇ ಮೇಲ್ಗಡೆ ಟೆಕ್ಸ್ಚರ್ ಬಂದೈತೆ. ಮಾಸು ಫೈನಲಿ K F C ready ಆಗಿದೆ. ನನ್ನ ತಂಗಿಗೆ ರಿವ್ಯೂ ಮಾಡಲಿಕ್ಕೆ, ರಿವ್ಯೂ ಹೇಳಲಿಕ್ಕೆ ಕೊಟ್ಟಿದ್ದೀನಿ. ತಿನ್ಬಿಟ್ಟು ಕರೆಕ್ಟಾಗಿ ರಿವ್ಯೂ ಹೇಳು ಯಶು, ಹೆಂಗೈತೆ ಅಂತ.
ಅಂಡೆ ಇರಲಿಲ್ಲ, ನಿಜ ಚೆನ್ನಾಗಿ ಬಂದಿದೆ ಅಷ್ಟೆ.
ಹ್ಞೂ ಹ್ಞೂ ತಿನ್ನು ಇನ್ನೊಂದು ಬೈಟ್. ಕೆಚಪ್ ಜೊತೆ ತಿನ್ನಕ್ಕೆ ಹೆಂಗೈತೆ?
ಕೆಚಪ್ ಜೊತೆ ತಿಂದ್ರೆ ಕೆ ಎಫ್ ಸಿ ಚೆನ್ನಾಗಿರೋದು ಆ್ಯಕ್ಚುಲಿ.
ಹ್ಞೂ ಸುಡ್ತೈತೆ.
ಹೇ.
ನಿಜವಾಗ್ಲೂ ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಸೂಪರ್ ಆಗಿದೆ. ಅಂದ್ರೆ ಅಷ್ಟು ಏನ್ ಕೆ ಎಫ್ ಸಿ ತರ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು eighty percent K F C ತರಾನೇ ಇದೆ. ನಿಜವಾಗ್ಲೂ ಚೆನ್ನಾಗಿದೆ. ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿದೆ, ಅದ್ ಬಿಟ್ರೆ ಎಲ್ಲ ಚೆನ್ನಾಗೈತೆ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ, ಚೆನ್ನಾಗಿ ಬಂದಿದೆ. ಅಲ್ಲಿ ಎಂಬತ್ತು ರೂಪಾಯಿಗೆ ಒಂದೇ ಪೀಸ್ ಕೊಡೋದು, ಇಲ್ಲಿ ಇನ್ನೂರು ರೂಪಾಯಿ ಚಿಕನ್ ತಂದು ನಾನು ಹೊಟ್ಟೆ ತುಂಬಾ ತಿನ್ನಷ್ಟು ಮಾಡ್ಕೊಂಡು ತಿಂತಾ ಇದ್ವಿ. ತುಂಬಾನೇ ಚೆನ್ನಾಗಿದೆ. ಜಾಸ್ತಿ ಏನು ಐಟಮ್ಸ್ ಇಲ್ಲ, ನೀವೇ ನೋಡಿದಿರಲ್ಲ ವಿಡಿಯೋದಲ್ಲಿ, ಅಷ್ಟೇ ಐಟಮ್ಸ್ ಹಾಕಿರೋದು. ಸೊ ಆ ಐಟಮ್ಸ್ನ ಹಾಕೊಂಡು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಇದು ಹೆಲ್ದಿಯಾಗೂ ಕೂಡ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ, ಯಾವುದೇ ರೀತಿ ಏನು ಬಳಸಿಲ್ಲ, ಮನೇಲಿರೋ ಐಟಮ್ಸ್ನೇ ಬಳಸ್ಕೊಂಡು ಮಾಡಿರೋವಂಥದ್ದು. ತುಂಬಾನೇ ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much.